ಮೋಹಕ ತಾರೆ ಕಾಮೆಂಟ್ಸ್ ವಿರುದ್ಧ ನಟಿ ramya ಕೆಂಡಾಮಂಡಲರಾಗಿದ್ದಾರೆ. ಇವತ್ತು ಅಥವಾ ನಾಳೆ ದೂರನ್ನ ನೀಡೋದಕ್ಕೆ ನಟಿ ramya ಅವರು ಮುಂದಾಗಿದ್ದಾರೆ. ನಟಿ ramya ದೂರು ನೀಡಿದ ಬಳಿಕ ಕ್ರಮವನ್ನ ಕೈಗೊಳ್ಳಲಾಗತ್ತೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮಾನಿಟರ್ ಮಾಡ್ತಾ ಇದ್ದೇವೆ, ಸುಮೋಟೋ ಕೇಸನ್ನು ದಾಖಲಿಸುವ ಬಗ್ಗೆ ಪೊಲೀಸರು ನಿರ್ಧರಿಸ್ತಾರೆ. ದೂರು ಕೊಟ್ಟ ಮೇಲೆ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಆಕ್ಚುಲ್ ಆಗಿ ಇದನ್ನು ಮಾಡಬೇಕು, ಯಾಕಂದ್ರೆ ಒಬ್ಬ ಸೆಲೆಬ್ರಿಟಿ ನಟಿ, sandalwood ನ ಕ್ವೀನ್ ಅಂತ ಕರೆಸ್ಕೊಂಡವರು, ಮಂಡ್ಯ ಸಂಸದರಾಗಿ ಕೆಲಸ ನಿರ್ವಹಿಸಿದವರು, ಕಾಂಗ್ರೆಸ್ನಲ್ಲೂ ಕೂಡ ಇದ್ದವರು, ಒಳ್ಳೊಳ್ಳೆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ramya. ಇಂಥ ರಮ್ಯಾರನ್ನೇ ಬಿಡದಂಥ ಫ್ಯಾನ್ಸ್ ಅಂತ ಹೇಳ್ಕೊಂಡು ಬರ್ತಾ ಇರುವ ಕೆಲವು ಕಿಡಿಗೇಡಿಗಳು, ಅವ್ರು ಬಳಸಿರುವಂಥ ಪದವನ್ನು ನೋಡಿದ್ರೆ ಅದು ಧಮಕಿ ಹಾಕೋ ಥರನೇ ಇದೆ, ಜೊತೆಗೆ ಅದು ಸಹಜವಾಗಿ ಜೀವ ಬೆದರಿಕೆಯೂ ಇರೋ ಥರನೇ ಇದೆ. ಸೊ ಇಂಥವ್ರನ್ನೇ ಬಿಡದೇ ಇರೋರು ಇನ್ನು ಸಾಮಾನ್ಯ ಹೆಣ್ಣು ಮಕ್ಕಳನ್ನ ಬಿಡ್ತಾರ? ಇನ್ನು ಸಾಮಾನ್ಯ ಹೆಣ್ಣು ಮಕ್ಕಳ ಪ್ರೊಫೈಲ್ಸ್ಗಳಿಗೆ ಹೋಗಿ ಯಾವ್ಯಾವ ಥರ ಕಮೆಂಟ್ಸ್ಗಳನ್ನು ಹಾಕ್ಬಹುದು, ಮಾನಸಿಕವಾಗಿ ಯಾವ ಥರ ಕಿರುಕುಳ ಕೊಡಬಹುದು ಅನ್ನೋದನ್ನು ನಾವಿಲ್ಲಿ ಗೆಸ್ ಮಾಡಬೇಕಾಗತ್ತೆ. ಸೊ ಈ ಕಾರಣಕ್ಕಾಗಿ ಯಾರ್ಯಾರು ಈ ಥರ ಪುಡಿರೌಡಿಗಳು, ಕಿಡಿಗೇಡಿಗಳು ಅಂತ ಕರೆಸ್ಕೊಳ್ತಾ ಇದ್ದಾರೋ, ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕ್ತವ್ರು, ಈ ಕಾಮೆಂಟ್ಗಳಲ್ಲಿ ಈ ಕಾಮೆಂಟ್ಗಳನ್ನು ಹಾಕ್ತವ್ರ ಪೈಕಿ ಹೆಣ್ಣು ಮಕ್ಕಳು ಇದ್ದಾರೆ ಅನ್ನೋದು ನಿಜವಾಗ್ಲೂ ಅಸಹ್ಯ. ಸೊ ಅಂಥವ್ರ ವಿರುದ್ಧ ಎಲ್ಲ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ, ಅದನ್ನು ಈಗ ನೋಡಿ, ಕಂಪ್ಲೇಂಟು ಯಾರಾದರೂ ಕೊಡಬೇಕಲ್ಲ. ಸುವಮೋಟೋ ನಮ್ಮಲ್ಲಿ ಕೆಲವು ಸುವಮೋಟೋನು ತಗೊಳ್ತಾರೆ. ಈಗ ಕಮ್ಯುನಲ್ ಆ್ಯಂಗಲ್ನಲ್ಲಿದ್ದರೆ ಅಥವಾ ಪರ್ಸನಲೈಸ್ಡ್ ಆ್ಯಂಗಲಲ್ಲಿದ್ದರೆ ಅವನ್ನೆಲ್ಲ ಸುವಮೋಟೋ ತಗೊಳ್ತಾರೆ. ಅದನ್ನು ಕೂಡ ಮಾನಿಟ್ರ್ ಮಾಡಿ ಅಂಥದ್ದೇನಾದರೂ ಇದ್ದರೆ ಅದನ್ನು ಮಾಡೋದಕ್ಕೆ ಪೊಲೀಸ್ನವರು ತಗೊಳ್ತಾರೆ. ಆದರೆ ಕಂಪ್ಲೇಂಟ್ಸ್ ಏನಾದರೂ ಬಂದರೆ ಅದನ್ನು ಇನ್ನೂ ಸೀರಿಯಸ್ ಆಗಿ ಮಾಡ್ತಾರೆ. ಇಲ್ಲ, ಅದನ್ನು ಈಗ ನೋಡಿ, ಕಂಪ್ಲೇಂಟು ಯಾರಾದರೂ ಕೊಡಬೇಕಲ್ಲ. ಸುವಮೋಟೋ ನಮ್ಮಲ್ಲಿ ಕೆಲವು ಸುವಮೋಟೋನು ತಗೊಳ್ತಾರೆ. ಈಗ ಕಮ್ಯುನಲ್ ಆ್ಯಂಗಲ್ನಲ್ಲಿದ್ದರೆ.